ನಮಸ್ಕಾರ, ನನ್ನ ಹೆಸರು ಮೋಹನ್. Chitraloka ಯೂಟ್ಯೂಬ್ ಚಾನಲಲ್ಲಿ ನಾನು ಸಂದರ್ಶನ ಕೊಟ್ಟಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲ ನಮಸ್ಕಾರ. ಆರಂಭದಿಂದ ಎಲ್ಲ ಸರ್ ಕನ್ವೀನಿಯನ್ಸ್ ಕೊಡ್ತಿದ್ದು 30 ರೂಪಾಯಿ ಅವಾಗ. ಈಗ 2000 ರೂಪಾಯಿ, 3000 ರೂಪಾಯಿ ಕನ್ವೀನಿಯನ್ಸ್ ಅಂತೀವಿ. ಅವಾಗ ಕನ್ವೀನಿಯನ್ಸ್ ಕೊಡ್ತಿದ್ದು 30 ರೂಪಾಯಿ. ಅವಾಗ ಬಸ್ ಚಾರ್ಜ್ ಇದ್ದಿದ್ದು ತುಮಕೂರಿಂದ ಬೆಂಗಳೂರಿಗೆ 9 ರೂಪಾಯಿ. ಆವಾಗ ಇದು ಕಮ್ಮಿ ಇತ್ತು, ಅವಾಗ ದುಡ್ಡು ಜಾಸ್ತಿ ಇತ್ತು. ಅವಾಗ ಒಂದು ಫೈಟ್ ಮಾಡಿದ್ರೆ ದಿವಸ 250 ರೂಪಾಯಿ ಕೊಡೋರು ಒಂದು ಫೈಟ್ಗೆ. ಒಂದು ಫೈಟ್ ಕಮ್ಮಿ ಅಂದರೆ 3 ದಿನ 4 ದಿನ ನಡೆಯೋದು, 1000 2000 ಸಿಗೋದಷ್ಟೇ. ಈಗ ಪಾರ್ಟೇ 1000 ರೂಪಾಯಿ ಫೈಟಿಗೆ, ಫೈಟರ್ಸ್ಗಳಿಗೆ 1500 1000 2000 ತೊಗೊಂತಾರೆ. ಆವಾಗ ಹಣದೊಬ್ಬರ ಕಮ್ಮಿ, ಹಣ ಕಮ್ಮಿ ಇತ್ತಾಗ. ಈಗ ದುಡ್ಡು ಜಾಸ್ತಿ ಇದೆ, ಕನ್ವೀನಿಯನ್ಸು ಜಾಸ್ತಿ ಇದೆ. ಬಟ್ ಅವಾಗ ಮಾಸ್ಟರ್ಗಳು ಕಮ್ಮಿ ಇದ್ದರು. ಎಲ್ಲ ಪ್ರತಿಯೊಬ್ಬರು ಚೆನ್ನೈಯಿಂದ ಬರಬೇಕಾಯ್ತು, ಮಾಸ್ಟರ್ಗಳು ಬರಬೇಕಾಯ್ತು, ಫೈಟ್ ಮಾಸ್ಟರ್ಗಳು ಬರಬೇಕಾಯ್ತು, ಫೈಟರ್ಸು ಬರಬೇಕಾಯ್ತು, ಡ್ಯಾನ್ಸರ್ಸು ಅಷ್ಟೇ, ಅವರು ಅಲ್ಲಿಂದ ಬರಬೇಕಾಯ್ತು. ಉಡುಪಿ ಜಯರಾಮ್ ಅಂತ ಕೇಳಿರ್ಬೋದು ನೀವು, ಆ ದೇವಿ, ಆ ಅಮ್ಮ ಅಸ್ಟೆಂಟು, ಅವರೇ ಮಾಸ್ಟರ್ಗಳು. ಅವ್ರು ಏನು ಒಂದು ದಿನಕ್ಕೆ 2 ಪಿಕ್ಚರ್ ಸಾಂಗ್ ಮಾಡೋರು, ಅಷ್ಟು ಬ್ಯುಸಿ ಅವರು. ನೀವು ಮೋತಿ ಮಾಲ್ ಓದ್ತಿದ್ದೆ ಗಾಂಧಿನಗರದಲ್ಲಿ, ಬೆಳಗಿನ ಜಾವ 4 ಗಂಟೆಗೆ ಸ್ಟಾರ್ಟ್ ಗಿಜಿ ಗಿಜಿ ಅನ್ನೋದು, 7 ಗಂಟೆಗೆ ನಿಲ್ಲಾಗ್ಬಿಡೋದು, ಯಾವ ರೀತಿ ಇಲ್ಲ. ಮೋತಿ ಮಾಲಲ್ಲಿ ಮೇಕಪ್ಪು, ಕಾಸ್ಟ್ಯೂಮು, ಪ್ರೊಡಕ್ಷನ್ನು, ಯೂನಿಟ್ಟು ಎಲ್ಲ ಪೂರ್ತಿ ಅವ್ರದ್ದು ದರ್ಬಾರು. ಮೋತಿ ಮಾಲ್ ಗಿಜಿ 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 ಅನ್ನೋದು ಈಗ ಹೆಂಗಿದೆ ಗೊತ್ತಿಲ್ಲ. ಮೋತಿ ಮಾಲು ಒಂದು ಕಾಲದಲ್ಲಿ ಮೋತಿ ಮಾಲ್ ಅಂದರೆ ಶೂಟಿಂಗ್ಗೆ ಫೇಮಸ್ ಜಾಗ ಅದು. ಆರ್ಟಿಸ್ಟ್ನ ಪಿಕಪ್ ಮಾಡ್ಬೇಕಾದ್ರೆ ಮೋತಿ ಮಾಲ್ ಬಂದ್ಬಿಡಿ ಅನ್ನೋರು. ನಮಗೆ ತುಂಬ ಎಲ್ರಿ ಮೋತಿ ಮಾಲ್ ಬಂದ್ಬಿಡಿ ನಿಮ್ಗೆ ಪಿಕಪ್ ಮಾಡ್ತಾನೆ ಅವರು. ಈಗೇನಿಲ್ಲ, ನಾವು ಸ್ಪಾಟ್ಗೆ ಹೊರಟೋಗ್ತೀವಿ, ನಮ್ಗೆ ಕನ್ವೀನಿಯನ್ಸ್ ಕೊಡ್ತಾರೆ, ಒಳ್ಳೆ ಕನ್ವೀನಿಯನ್ಸ್ ಕೊಡ್ತಾರೆ, ಸ್ಪಾಟ್ಗೆ ಹೋಗ್ತೀವಿ, ನಾವು ಕೆಲಸ ಮಾಡ್ತೀವಿ. ಒಂದು ಕಾಲದಲ್ಲಿ ಮೋತಿ ಮಾಲ್ದ ಬಿಸಿ ನೋಡೋದು ಭಯ ಆಗೋದು. ಎಷ್ಟು ಪಿಕ್ಚರ್ ಸರ್, ಕನ್ನಡ ಪಿಕ್ಚರ್ ಪೂರ್ತಿ ಶೂಟಿಂಗ್ ನಡಿಬೇಕು. ಸ್ಟೋರಿ ರೈಟ್ರು ಅಲ್ಲೇ, ಡೈರೆಕ್ಟ್ರು ಅಲ್ಲೇ, ಕಾಸ್ಟ್ಯೂಮ್ನವರು ಅಲ್ಲೇ, ಪ್ರೊಡಕ್ಷನವರು ಅಲ್ಲೇ, ಫೈಟರ್ಸು ಅಲ್ಲೇ, ಡ್ಯಾನ್ಸರ್ಸು ಅಲ್ಲೇ, ಆಮೇಲೆ ಈ ಬಾಂಬ್ ಹಾಕೋರಲ್ಲ, ಅಪ್ಪ ಆರ್ಟಿಫಿಷಿಯಲ್ ಬಾಂಬಲ್ಲ, ಅವರು ಅಲ್ಲೇ. ಬೆಳಗಿನ ಜಾವ 4 ಗಂಟೆಗೆ ಸ್ಟಾರ್ಟ್ ಆಯಿತು ಗಿಜಿ ಗಿಜಿ ಅನ್ನೋದು, 7 ಗಂಟೆಗೆ ನಿಲ್ಲಾಗ್ಬಿಡೋದು, ಹೋಟ್ಲು ಖಾಲಿ ಆಗ್ಬಿಡೋದು. ಅಂಥ ಬ್ಯುಸಿ ಏರಿಯಾ ಇಂಡಸ್ಟ್ರಿಯಲ್ಲಿ ಇವತ್ತು ನಾವು ನೋಡೋಕ್ಕಾಗಲ್ಲ ಬಿಡಿ. ಕನ್ನಡ ಇಂಡಸ್ಟ್ರಿಯಲ್ಲಿ ಇವತ್ತು ಕೆಲಸಗಳೇ ಇಲ್ಲ ಸರ್, ಕೆಲಸಗಳೇ ಇಲ್ಲ, ಕರೆಯೋಕ್ಕೆ ಇಲ್ಲ, ಪಾತ್ರಗಳೇ ಕೊಡೋಕ್ಕಿಲ್ಲ. ಎಲ್ಲ ಹೊಸಬ್ರು ಅಂತಾರೆ, ಪೇಮೆಂಟ್ ಎಷ್ಟು ಅಂತಾರೆ, ಪೇಮೆಂಟ್ ಕೊಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ನಾವೇನು ಯಾರನ್ನೂ ಕೇಳೋಕ್ಕೆ ಹೋಗಲ್ಲ, ಯಾರನ್ನ ಕರೆದ್ರೆ ಹೋಗಿ ಪೇಮೆಂಟ್ ಮಾಡ್ತೀವಿ, ಪಾತ್ರಗಳು ಮಾಡ್ತೀವಿ ಅಷ್ಟೇ. ನಾವು ಯಾರ್ದು ಹೋಗಿ ಬಲವಂತಾಗಿ ಕ್ಯಾರೆಕ್ಟರ್ ಕೊಡಪ್ಪ, ಅದು ಮಾಡಪ್ಪ ಅಂತ ಕೇಳೋಕೆ ಹೋಗಲ್ಲ. ಯಾಕೆಂದರೆ ಬೆಲೆ ಕಲಾವಿದರಿಗೆ ನಾವು ಹುಡುಕೊಂಡೋಗಿ ಕೇಳಿದ್ರೆ ಬೆಲೆ ಇರೋಕ್ಕಿಲ್ಲ. ಮೋಹನ್ ಅವ್ರ ಕೈಲಿ ಮಾಡ್ಸೋದು ತುಂಬ ಚೆನ್ನಾಗಿರುತ್ತೆ ಅಂತ ಅವರಾಗ ಕರೆದ್ರೆ ನಾನು ಹೋಗಿ ಪಾತ್ರ ಮಾಡ್ತೀನಿ. ಮೊನ್ನೇನು ನಮಗೆ ಕೇಳಿ ಪಿಕ್ಚರಲ್ಲಿ ಪ್ರೇಮ್ ಸರ್ ಅವರು ಕೈ ಮುಗಿತೀನಿ, ಕರೆದು ಅವರೇ ಕರೆದು 16 ದಿವಸ ನಮಗೆ ವರ್ಕ್ ಕೊಟ್ಟರು. ಅಲ್ಲಿ ತಾವರೆಕೆರೆ ಹತ್ರ ಒಂದು ಸೆಟ್ ಹಾಕಿದ್ರು, ಸಿಟಿ ಮಾರ್ಕೆಟ್ ಸೆಟ್ಟು. 16 ದಿನ ಅಲ್ಲಿ ಕೆಲಸ ಮಾಡಿದೆ. ಒಳ್ಳೆ ಒಳ್ಳೆ ಪಾತ್ರಗಳು ಕೊಟ್ಟಿದ್ದಾರೆ, ಆ ಪಾತ್ರ ಮಾಡಿದ್ದೀನಿ. ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ರು, ಒಳ್ಳೆ ಪೇಮೆಂಟು ಕೊಟ್ಟರು, ಒಳ್ಳೆ ಸಂಭಾವನೆ ಕೊಟ್ಟರು, ಒಳ್ಳೆ ಪ್ರೀತಿಯಿಂದ ಮಾತಾಡಿದ್ರು. ಪ್ರೇಮ್ ಅವರಿಗೆ ಈ ಸಂದರ್ಭದ ಒಂದು ಧನ್ಯವಾದಗಳು ಹೇಳ್ತೀನಿ. ನಮಸ್ತೆ ಸರ್, ಪ್ರೇಮ್ ಸರ್. ಅವಾಗ ಪ್ರತಿಯೊಬ್ಬ ಡೈರೆಕ್ಟರ್ಗಳು ಈ ಕ್ಯಾರೆಕ್ಟರ್ನ ಅವರು ಕೆಲವು ಡೈರೆಕ್ಟರ್ಗಳು ಇಲ್ಲ ಸರ್, ಇಲ್ಲ ಮೋಹನ್ ಅವರೇ, ಸ್ಕ್ರಿಪ್ಟ್ ಬರಿಬೇಕಾದ್ರೆ ನಿಮ್ಮನ್ನು ಜ್ಞಾಪಿಸ್ಕೊಂಡು ಬರ್ದಿರೋದು, ಈ ಕ್ಯಾರೆಕ್ಟರ್ ನೀವೇ ಮಾಡಬೇಕು ಅಂತ ಹೇಳೋರು, ಕರೆಸೋರು, ಪಾತ್ರಗಳು ಕೊಡೋರು. ಈಗ ಆ ಥರ ಡೈರೆಕ್ಟರ್ಗಳೇ ಇಲ್ಲ ಸರ್, ಕರೆಯೋರೇ ಇಲ್ಲ. ಯಾವ ಗಾಂಧಿನಗರದಾಗ ಎಲ್ಲ ಫೋನ್ ಮಾಡಿ ಕೇಳ್ತಾರೆ, ಅಲ್ಲೆಲ್ಲ ಆರ್ಟಿಸ್ಟ್ಗಳೆಲ್ಲ ಪೇಮೆಂಟ್ ಜಾಸ್ತಿ ಹೇಳಿದ್ರೆ ಮೋಹನವರೇ ಎಲ್ಲಿದ್ದೀರಾ ಅಂತ ಫೋನ್ ಮಾಡ್ತಾರೆ. ತುಮಕೂರಾಗಿದ್ದೀನಪ್ಪ, ನಾಳೆ ಶೂಟಿಂಗ್ ಇದೆ ಬಂದ್ಬಿಡಿ ಸರ್ ಅಂತಾರೆ. ಎಷ್ಟು 10 ಗಂಟೆಗೆ ಫೋನ್ ಮಾಡ್ತಾರೆ, ಶೂಟಿಂಗ್ ಇದೆ ಬಂದ್ಬಿಡಿ ಸರ್ ಅಂತ. ಸರಿ ಸ್ವಾಮಿ, ಶೂಟಿಂಗ್ ಇದೆ ಬಂದ್ಬಿಡಿ ಅಂತ ಹೇಳೋ ಏನು ಪಾತ್ರ ಏನು, ಅದ್ರ ಕ್ಯಾರೆಕ್ಟರ್ ಏನು, ಕಾಸ್ಟ್ಯೂಮ್ ಏನು, ನಮ್ಮ ಸಂಭಾವನೆ ಏನು ಅಂತ ಕೇಳಿದ್ರೆ ಬನ್ನಿ ಸರ್ ಇಲ್ಲಿ ಮಾತಾಡೋಣ ಅಂತ ಹೇಳ್ತಾರೆ. ಆಗ ಒಂಥರ ನಾನು ಫ್ರೀ ಇದ್ರೂ ಬರೋಕ್ಕಿಲ್ಲ ಸರ್ ಅಂತ ಹೇಳ್ತೀನಿ. ಯಾಕೆಂದರೆ ಕಲಾವಿದ್ರನ್ನ ಒಂದು 3 ದಿನ 4 ದಿನ ಮುಂಚೆ ಕೇಳಿ ಡೇಟ್ ಕೇಳಿದ್ರೆ ನಾವು ಹೋದ್ರೆ ಅಲ್ಲಿ ನಮ್ಮ ಬೆಲೆ ಇರುತ್ತೆ. ನಾಳೆ ಬೆಳಗ್ಗೆ ಶೂಟಿಂಗು ಬಂದ್ಬಿಡಿ ಒಂದೇ ದಿನ ವರ್ಕು ಅಂತ 10 ಗಂಟೆಗೆ ಫೋನ್ ಮಾಡಿದ್ರೆ ಅಲ್ಲಿ ಹೋದ್ರೆ ನಮ್ಗೆ ಇನ್ನೇನು ಬೆಲೆ ಸಿಗುತ್ತೆ? ಅದು ನಾನು ಒಪ್ಕೊಳ್ಳಿಲ್ಲ. 3-4 ಜನ ಫೋನ್ ಮಾಡಿದ್ರು ಆ ಥರ. ನಾನು ಇಲ್ಲ ಸರ್, ನಾನು ಫ್ರೀ ಇದ್ದೀನಿ, ಬರೋಕ್ಕಿಲ್ಲ ಅಂತ ನಾನು ಹೇಳಿದ್ದೀನಿ. ಏನೋ ಒಂದು ವಾರ 3 ದಿನ 4 ದಿನ ಮುಂಚೆ ಹೇಳಿ ಡೇಟ್ ಕೇಳಿ, ಈ ಥರ ಕ್ಯಾರೆಕ್ಟರ್ ಇದೆ ಮೋಹನ್, ಈ ಥರ ಕಾಸ್ಟ್ಯೂಮ್ ನಿಮಗೆ, ಈ ಥರ ಪೇಮೆಂಟು, ಬನ್ನಿ ಈ ಪಾತ್ರ ಮಾಡಿ ನೀವು ತೊಗೊಳ್ಳಿ ಅಡ್ವಾನ್ಸ್ ಕಳಿಸ್ತೀನಿ ಅಂತ ಹೇಳಿದ್ರೆ ಅದು ಓಕೆ. ಏನೂ ಇಲ್ಲ, ಏಕಾಏಕಿ ಇಲ್ಲ. ಗಾಂಧಿನಗರದಾಗ ಅವ್ನಿಗೆ ಇವನು ಇವನ್ನೆಲ್ಲ ಕೇಳ್ತಾರೆ, ಅವ್ರದ್ದಷ್ಟು ಇವ್ರದ್ದಷ್ಟು ಕೇಳಿದ್ಮೇಲೆ ನಮಗೆ ಕೊನೆ ಹಿಡ್ಕೊಂಡಿರ್ತಾರೆ, ಅವ್ನು ಏನೋ ಸ್ವಲ್ಪ ಕೊಟ್ಟರು ಮಾಡ್ತಾನೆ ಅಂತೇಳಿ. ಅದು ನಾನು ನಮಗೆ ಆಮೇಲೆ ಯಾರು ಹೇಳಿದ್ರು ಆ ಥರ, ಅದಕ್ಕೇನು ರೀ ನೀವು ಹಿಂಗೆ ಎಷ್ಟು ಕಮ್ಮಿ ಮಾಡ್ತೀರಾ ಅಂತ. ಇದು ಇಲ್ಲಪ್ಪ ನನಗೆ ಗೊತ್ತಿಲ್ಲ, ಇನ್ಮೇಲೆ ಮಾಡಲ್ಲ ಅಂತೇಳಿ ಅವತ್ತಿಂದ ಫ್ರೀ ಸಹ ಬರೋಕ್ಕಿಲ್ಲ ಪೇಮೆಂಟಿಗೆ. ಬಟ್ ನಮ್ಮ ಬೆಂಗಳೂರು ಬಂದರೆ ಎಲ್ಲಿ ಬರಬೇಕು ಏನು ಎಲ್ಲ ಬಂದ್ಬಿಡಿ ಲೊಕೇಶನ್ ಮಾತಾಡೋಣ ಅಂದ್ರೆ ಏನು ಮಾತಾಡ್ತೀರಾ, ಫೋನಾಗೆ ಹೇಳಿ ಆಗುತ್ತಿಲ್ಲ ಅಂತ ಹೇಳ್ತೀನಿ ಅಂತ ಅವರು ಡೈರೆಕ್ಟ್ರಿಗೆ ಹೇಳಿದ್ರು. ಖಾರವಾಗಿ ಹೇಳಿದ್ದೀನಿ, ಅವರು ಯಾರು ಸಿಗ್ದಿಲ್ಲ ನಮಗೆ ಫೋನ್ ಮಾಡ್ತಾರೆ, ಇದು ಸರಿ ಇಲ್ಲ ಸರ್ ಇದು ಅಂತ ಹೇಳ್ಬಿಟ್ಟು ನಾವು ಕಟ್ ಮಾಡಿದ್ದೀನಿ ಫೋನು.
ಎಷ್ಟು ತೊಗೊಂತೀರಿ ಪೇಮೆಂಟ್ ಒಂದು ಸಿನಿಮಾಗೆ? ಎಷ್ಟು ಹೋಗೋದು ಹೈಯೆಸ್ಟ್
ಕೆಲವು ಪಿಕ್ಚರ್ 30,000 ಕೊಟ್ಟಿದ್ದಾರೆ, ಕೆಲವು ಪಿಕ್ಚರ್ 25,000 ಕೊಟ್ಟಿದ್ದಾರೆ.
ಒಂದು ಪಿಕ್ಚರ್ಗೆ?
ಪರ್ ಡೇಗೆ ಕೊಟ್ಟಿದ್ದಾರೆ. ಬಟ್ ಕೆಲವು ಪಿಕ್ಚರ್ ಬಟ್ ಕಮ್ಮಿ ಕರೀತಾರೆ, ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಬನ್ನಿ ಅಂತೇಳಿ. ನಾನು ಬರೋಕ್ಕಿಲ್ಲಪ್ಪ ಅಂತ ಹೇಳಿದ್ದೀನಿ. ಬಟ್ ನಮ್ಮ ಲೋಕೇಶ್ ಗಾಂಧಿ ಲಂಸಮ ಮಾತಾಡಿ ಅವರೊಂದು 3 ಲಕ್ಷ ರೂಪಾಯಿ ಕೊಟ್ಟಿದ್ದರು.
ಯಾರು
ನಮ್ಮ ದಿನೇಶ್ ಗಾಂಧಿ ಅದಕ್ಕೆ ವೀರಭದ್ರರಿಗೆ ಲಂಸಮ್, ಅದು ಲಂಸಮ್ ಡೇಟ್ ಕೊಟ್ಟಿದ್ವಲ್ಲ, 16 ದಿನ ಡೇಟ್ ಕೊಟ್ಟಿದ್ದು, ಒಂದು 2ರಿಂದ 3 ಲಕ್ಷ ಕೊಟ್ಟಿದ್ದರು.
ಎಷ್ಟು ದಿವಸ ಕೊಟ್ಟಿದ್ರಿ?
ಅದು ಫಸ್ಟ್ ಪೇಮೆಂಟ್ ಒಂದು 1 ಲಕ್ಷ ರೂಪಾಯಿ ಅಡ್ವಾನ್ಸ್ ಹಾಕಿದ್ರು, ಕೊಟ್ಟು ಒಳ್ಳೆ ಒಳ್ಳೆ ಫುಲ್ ಪೇಮೆಂಟ್ ಕೊಟ್ಟು ಇದಾಯಿತು. ಕೆಲವರು ಗಾಂಧಿನಗರದಲ್ಲಿ ಕೆಲವು ಅಸೋಸಿಯೇಟ್ ಡೈರೆಕ್ಟ್ರುಗಳು ಒಂಥರ ಒಬ್ಬ ಆರ್ಟಿಸ್ಟ್ನ ಈ ಕೇವಲವಾಗಿ ಮಾತಾಡ್ತಾರೆ ಸರ್. ಅವ್ರು ಬಿಡ್ರಿ, ತುಮಕೂರಾಗ ಓಡಾಡ್ಕೊಂಡಿರ್ತಾರೆ, ಅವ್ರಿಗೆ ಕೆಲಸಗಳಿಲ್ಲ, ಅವರಿಲ್ಲ, ನೋಡ್ರಿ ಸಿಗ್ತಾ ತುಮಕೂರ ಫೋನ್ ಮಾಡಿರಿ, ನೀವೇನು ಕೊಡ್ತೀರೋ ಅದು ಪೇಮೆಂಟ್ ಮಾಡ್ತಾರೆ, ಕ್ಯಾರೆಕ್ಟರ್ ಮಾಡ್ತಾರೆ ಅಂತಾರೆ. ಸುಳ್ಳು. ಆ ಥರ ಒಬ್ಬ ಮನುಷ್ಯನ ಬಗ್ಗೆ ಕೇವಲವಾಗಿ ಮಾತಾಡೋದು ಬಿಡಿ. ನಿಮಗೆ ಎಷ್ಟು ಬೆಲೆ ಇದೆಯೋ ನನಗೂ ಅಷ್ಟೇ ಬೆಲೆ ಇದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಬೆಲೆ ಇರುತ್ತೆ. ಏ ಬಿಡ್ರಿ, ಅವ್ರು ಸಿಗ್ತಾರೆ, ತುಮಕೂರಾಗ ಓಡಾಡ್ತಿರ್ತಾರೆ ಅಂದರೆ ಅದು ಕೇವಲ ಸರ್. ಈಗ ನಾವು ಯಾರ ಬಗ್ಗೆನೂ ಮಾತಾಡ್ತಿಲ್ಲ ಸರ್. ನಮ್ಗೆ ಎಷ್ಟೋ ಜನ ಮೋಸ ಮಾಡಿದ್ದಾರೆ, ಅವ್ರ ಹೆಸರು ಹೇಳೋಕೆ ಹೋಗ್ತಿಲ್ಲ, ಬೇಡ, ಭಗವಂತ ನೋಡ್ಕೊತಾರೆ. ಒಬ್ಬ ಕಲಾವಿದರ ಬಗ್ಗೆ, ಒಬ್ಬ ಯಾರ ಟೆಕ್ನಿಕಲ್ ಬಗ್ಗೆ, ಯಾರ ಬಗ್ಗೆ ಕೇವಲವಾಗಿ ಮಾತಾಡೋದು ಬಿಡಿ. ಗಾಂಧಿನಗರದ ಕೆಲವು ಅಸೋಸಿಯೇಟ್ ಡೈರೆಕ್ಟರ್ಗಳು ಅದು ಗೊತ್ತು ಯಾರು ಮಾತಾಡೋದು ಅಂತ, ಅದು ನಿಮ್ಗೆ ಒಳ್ಳೇದಲ್ಲ ಇದು. ಬಟ್ ಯಾರೋ ನಮ್ಮ ಫ್ರೆಂಡ್ಸ್ಗಳು ಹೇಳ್ತಾರೆ, ಏನು ರೀ ಮೋಹನವರೇ ತುಮಕೂರಾಗ ಓಡಾಡ್ಕೊಂಡಿರ್ತೀರಂತೆ, ಯಾರು ಕೆಲಸ ಇಲ್ವಂತೆ, ಯಾರೋ ಅಂತ ಹೇಳ್ದ ಅಂತಾರೆ. ಯಾರು ಸರ್ ಅಂತೀನಿ, ಹೇಳ್ಕೊಳ್ಳಿ ಬಿಡಿ ಸರ್ ಅಂತ ನಾನು ಅಂತೀನಿ. ಆ ಥರ ಹೇಳೋದು ತಪ್ಪದು. ಯಾಕೆಂದರೆ ನನಗೇನಾದ್ರು ಪ್ರಪಂಚದಲ್ಲಿ ದಕ್ಕೋದಿದ್ರೆ ಹುಡುಕ ಬರುತ್ತೆ, ಇಲ್ಲ ಹುಡುಕ ಬರಲ್ಲ. ನನ್ನ ತೂಕ ನಲಿಯಕ್ಕೆ ನೀವು ಯಾರು? ಫಸ್ಟ್ ನೀವು ಯಾರು, ಹೆಂಗಿದ್ದೀರ ನೀವು ಕಲ್ತ್ಕೊಳ್ಳಿ. ಬೇರೆಯವ್ರ ಬಗ್ಗೆ ಬೆಳ್ ಮಾಡಿ ತೋರ್ಸೋಕೆ ಹೋಗಬೇಡಿ, ಅದು ಒಳ್ಳೇದಲ್ಲ.
ಈಗ ಮೊನ್ನೆ ಮಾತಾಡ್ಬೇಕಾದ್ರೆ ಇಂಡಸ್ಟ್ರಿ ಬಂದು ನಾನು ತಪ್ಪು ಮಾಡ್ಬಿಟ್ಟೆ, ಹಾಳಾಗೋಗ್ಬಿಟ್ಟೆ ಅಂತ ಏನಕ್ಕೆ ಅದು?
ಕನ್ನಡ ಪಿಕ್ಚರ್ ಯಾರು ಕರಿತಿಲ್ಲ ಸರ್ ನಮಗೆ. ಈಗ ನಂದು ಬಿಟ್ಬಿಡಿ ಸರ್, ಬೆಂಗಳೂರಲ್ಲಿ ಒಂದು ಕಾಲದಲ್ಲಿ ಕ್ಯಾಮ್ರಾಗಳು ಹೈದ್ರಾಬಾದಿಂದ ಬರೋದು ಸರ್, ಅದು ನಾನು ನೋಡಿದ್ದೀನಿ. ಮೇಕಪ್ ಮ್ಯಾನ್ಗಳು ಮೇಕಪ್ ಮ್ಯಾನ್ ಸಿಗ್ತಿರ್ಲಿಲ್ಲ, ಪ್ರೊಡಕ್ಷನ್ ಕಾಸ್ಟ್ಯೂಮ್ನವ್ರು ಸಿಗ್ತಿರ್ಲಿಲ್ಲ ಸರ್. ಅವರು ಹುಡುಗರು ಬರ್ದಾರರು ಸರ್, ಪಿಕ್ಚರ್ ಶೂಟಿಂಗ್ ಇದೆ ಯಾರೂ ಇಲ್ಲ ಅಂತೇಳಿ. ಈಗ ಅವ್ರ ಗತಿಯೆಲ್ಲ ಏನಾಯ್ತು ಸರ್? ಈ ಥರ ಮಾಡಿಬಿಟ್ಟೆ ಕನ್ನಡ ಇಂಡಸ್ಟ್ರಿನ. ಈ ಪ್ರೊಡಕ್ಷನ್ ಅವ್ರ ಬಾಯಿಗಳು ಏನಾಯಿತು? ಪ್ರೊಡಕ್ಷನ್ ಬಾಯಿ, ಕಾಸ್ಟ್ಯೂಮ್ನವ್ರು ಎಲ್ಲೋದ್ರು, ಮೇಕಪ್ನವ್ರು ಎಲ್ಲೋದ್ರು, ಯೂನಿಟ್ನವ್ರು ಎಲ್ಲೋದ್ರು, ಎಷ್ಟು ಸಾವಿರ ಜನ ಕೆಲಸ ಮಾಡ್ತಿದ್ರು ಸರ್. ಅವ್ರಿಗೆಲ್ಲ ಹೆಂಗೆ ಸರ್ ಅನ್ನ? ಈ ಥರ ಇಷ್ಟೊಂದು ಇದು ಒಂದು ಕಾಲದಲ್ಲಿ ಅಣ್ಣಾರು ಒಂದು ಮಾತು ಹೇಳಿದ್ರು ಸರ್, ಅವ್ರು ನನಗೆ ಇವಾಗೂ ಕಿವಿ ಬಿದ್ದಿದೆ. ಪರಭಾಷೆ ಚಿತ್ರಗಳು ನಮ್ಮನ್ನು ನುಗ್ತಾ ಬರಿ ತೊಗೊಂತಾವೆ, ಅದು ನಮ್ಮನ್ನು ಎಲ್ಲಿ ತಿಂದಾಕ್ಬಿಡ್ತೈತೆ ಅಂತ ನಾನು ಭಯ ಅಂತ ಅಣ್ಣಾರು ಒಂದು ಮಾತು ಹೇಳಿದ್ರು ಸರ್. ಆ ಮಾತು ನನಗೆ ಜ್ಞಾಪನ ಬಂದಿದೆ ಸರ್. ಈಗ ಬರಿ ತೊಗೊಂಬರ್ತು, ಈ ಫ್ಯಾನ್ India ಮಾಡಿ ಎಲ್ಲರನ್ನೂ ಬಲಿ ತೊಗೊಂಬರ್ತು ಸರ್. ಅಷ್ಟಂತೂ ನಾನು ಹೇಳಬಲ್ಲೆ. ದಯವಿಟ್ಟು ಯಾರು ಮನಸ್ಸು ಬೇಜಾರಾಗಿ ನಾನು ಏನು ಮಾಡೋಕ್ಕಾಗಲ್ಲ, ಇರೋ ವಿಷಯ ಹೇಳ್ತಾ ಇದ್ದೀನಿ. ನನ್ನಂಗೆ ಸುಮಾರು ಜನ ಕಲಾವಿದರು, ಕಾಸ್ಟ್ಯೂಮ್ ಇರ್ಬೋದು, ಮೇಕಪ್ ಇರ್ಬೋದು, ಪ್ರೊಡಕ್ಷನ್ ಬಾಯ್ಗಳು ಇರ್ಬೋದು, ಯೂನಿಟ್ನವ್ರು ಇರ್ಬೋದು, ಜೂನಿಯರ್ ಆರ್ಟಿಸ್ಟ್ ಸರ್. ಈಗ ನಾನು ಮೊನ್ನೆ ಕೇಳಿ ಪಿಕ್ಚರ್ಗೆ ಹೋಗಿದ್ದೆ ಸರ್. ಪರ್ ಡೇ 2000 ಜೂನಿಯರ್ ಆರ್ಟಿಸ್ಟ್ ಸರ್. 2000 ಪಿಕ್ಚರಲ್ಲಿ ಪಿಕ್ಚರ್ ಜೂನಿಯರ್ ಆರ್ಟಿಸ್ಟು, ಹೆಂಗಸ್ರು ಇರ್ಬೋದು, ಗಂಡಸ್ರು ಇರ್ಬೋದು. ಪ್ರೇಮ್ ಸರ್ ಮಾಡಿದ್ದು ಆ 2000 ನಾನು 18 ದಿವಸ ಕೆಲಸ ಮಾಡಿದೆ. 18 ದಿವಸ ಜೂನಿಯರ್ ಆರ್ಟಿಸ್ಟ್ 2000 ಜನ ಇದ್ದೇ ಇರೋರು ಬೆಳಗಿನ ಸಾಯಂಕಾಲದಾಗ. ಅವ್ರಿಗೆಲ್ಲ ಸ್ಪಾಟಲ್ಲಿ ಪೇಮೆಂಟು. ಆ ಪ್ರೇಮನ್ನು ನಾನು ಕೈ ಮುಗಿತೀನಿ, ಯಾಕೆಂದರೆ ಅಷ್ಟು ಜನಕ್ಕೆ ಅನ್ನ ಹಾಕ್ದ ಮಹಾನುಭಾವ ಅವನು. ಪ್ರೊಡ್ಯೂಸರ್ ಯಾರೋ ಇರ್ಬೋದು, ಬಟ್ ಕೆಲಸ ತೋರಿಸಿದ್ದು ಅವರೇ ತಾನೇ. ಆ ಥರ ಇರ್ಬೇಕು ಸರ್. ಈಗ ಲಕ್ಕಾಗಿ ಸರ್ ಶೂಟಿಂಗ್ಗಳೇ ನಡೀತಿಲ್ಲ, ಜೂನಿಯರ್ ಆರ್ಟಿಸ್ಟ್ಗಳೇ ಇಲ್ಲ. ಏನೋ ಕೆಲವ್ರು ನಂಬ್ಕೊಂಡಿದ್ದಾರೆ ಸರ್. ಇವಾಗ ಯಾವ್ದು ಪ್ರೊಡಕ್ಷನ್ ಆ ಪ್ರೊಡಕ್ಷನ್ ಬಂದರೆ ಅಲ್ಲಿ ಹೋದರೆ ಊಟ ಸಿಗುತ್ತೆ, ಅಂದರೆ ಪ್ಯಾಕಪ್ ಆದ್ಮೇಲೆ ಒಂದು 500 1000 ಕೊಡ್ತಾರೆ ಅಂತ ಒಂದು ಆಸೆ ಇರುತ್ತೆ. ಈಗ ಯಾರು ಕರೆಯೋರು ಇಲ್ಲ, ಏನಿಲ್ಲ. ಅವರೇ ನಮಗೆ ಸಿಟಿ ಮಾರ್ಕೆಟಲ್ಲಿ ತರಕಾರಿ ಮಾಡ್ತಾವ್ರೆ. ಏನೋ ಅಣ್ಣ ನಿಮ್ಮ ಜೊತೆಗೆಲ್ಲ ಪಿಕ್ಚರ್ ಮಾಡಿದ್ದೀನಿ ಕಣ, ಈಗ ಯಾರೋ ನಮಗೆ ಕರೀತಿಲ್ಲ ಕಣ, ಅದಕ್ಕೆ ತರಕಾರಿ ಮಾಡ್ತಿದ್ದೀನಿ ಅಂತಾರೆ. ಅದು ಒಂದು ಆ ವಿಷಯ ಕೇಳಿ ಒಂಥರ ಬೇಜಾರಾಗುತ್ತೆ. ಯಾಕೆಂದರೆ ಅವ್ರೇನೋ ನಂಬ್ಕೊಂಬಂದಿದ್ದಾರೆ ಇಂಡಸ್ಟ್ರಿಯಲ್ಲಿ ಏನೋ ಮುದ್ದಾಡಬೇಕು, ಅವ್ರು ಯಾವುದೋ ಧಾರವಾಡ ಕಡೆ ಉತ್ತರ ಕರ್ನಾಟಕದ ಕಡೆಯವರು ಏನೋ ನಂಬ್ಕೊಂಬಂದಿದ್ದಾರೆ ಇಂಡಸ್ಟ್ರಿಯೆಲ್ಲ ಪಡೆಯೋರು ಡೈರೆಕ್ಟ್ ಆಗೋಣ, ಏನಪ್ಪ ಒಂದು ಹೀರೋ ಒಂದು ಯಾವುದೋ ಒಂದು ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗೋಣ ಬಂದಿರ್ತಾರೆ. ಅವ್ರ ಮನಸ್ಸಿಗೆಲ್ಲ ಅವ್ರ ಆಸೆಗೆಲ್ಲ ತಣ್ಣೀರು ಎರಚಂಗೆ ಆಗ್ಬಿಡ್ತು. ನೋಡಿ, ಇವತ್ತು ತೆಲುಗು ತಮಿಳು ಇಂಡಸ್ಟ್ರಿ ಬದುಕಿದೆ ಸರ್. ತೆಲುಗು ತಮಿಳು ಇಂಡಸ್ಟ್ರಿ ಬದುಕಿದೆ. ಎಷ್ಟು ಜನ ಕೆಲಸ ಕೊಡ್ತಾರೆ. ನೀವು ಮಡ್ರಾಸಲ್ಲಿ ನೋಡಿ, ಜೂನಿಯರ್ ಆರ್ಟಿಸ್ಟ್ಗಳು, ಪ್ರೊಡಕ್ಷನ್ ಬಾಯ್ಗಳು, ಮೇಕಪ್ನವರು ಎಷ್ಟು ಚೆನ್ನಾಗಿದ್ದಾರೆ. ಕರ್ನಾಟಕದಲ್ಲಿ ಎಲ್ಲೋರು ಸರ್ ಮೇಕಪ್ ಮ್ಯಾನ್ಗಳು, ಪ್ರೊಡಕ್ಷನ್ ಬಾಯ್ಗಳೆಲ್ಲರು ಸರ್, ಜೂನಿಯರ್ ಆರ್ಟಿಸ್ಟ್ಗಳೆಲ್ಲರು ಸರ್. ಅವ್ರ ಬಾಯ್ ಇದೇ ಇಲ್ವಲ್ಲ ಸರ್ ಅವ್ರಿಗೆ.
ಏನಾಯ್ತು?
ಅವ್ರಿಗೆ ಯಾರು ಕರೆಯೋರಿಲ್ಲ ಸರ್, ಕರೆದು ಪಾತ್ರಗಳು ಕೊಡೋದಿಲ್ಲ ಸರ್ ಅವ್ರಿಗೆ.
ಯಾಕೆ?
ಯಾಕೆ ನೀವು ಶೂಟಿಂಗ್ ನಡೆದು ತಾನೇ ನೀವು ಎಲ್ಲ ಹೊಸಬರು ತಂದ್ರೆ ಅವ್ರು ಯಾಕೆ ಇವ್ರು ಯಾಕೆ ಇವ್ರು ಯಾಕೆ ಇವ್ರು ಯಾಕೆ ಅಂತ ಕಮ್ಮಿ ಕೊಡೋ ಪೇಮೆಂಟ್ ಆರ್ಟಿಸ್ಟ್ ಹುಡುಕ್ತೀರಾ? ನೀವು ಮೋಹನ ಅಂದರೆ ಮೋಹನ್ ದುಡ್ಡು ಜಾಸ್ತಿ ಕೊಡಬೇಕು ಅಂತ ಕರೆಯಲ್ಲ ನೀವು ಅವರು.
ಮೋಹನ ಎಷ್ಟು ಕೊಟ್ರೆ ಬರ್ತಾರೆ, ಆಕ್ಟ್ ಮಾಡ್ತಾರೆ?
ಅಲ್ಲ, ನಮಗೆ ಫುಲ್ಫಿಲ್ ಒಂದು ಕೊಟ್ಟರೆ ಬರ್ತೀವಿ, ಇಲ್ಲ ಬರಲ್ಲ ಸರ್.
ಅಂದಾಜು
ನಮಗೆ ತಗೋ, ನಿಂಗೆ 5,000 ಕೊಡ್ತೀವಿ, 10,000 5,000 ಕೊಡ್ತೀವಿ, 3,000 ಕೊಡ್ತೀವಿ ಅಂದರೆ ಯಾರು ಹೋಗ್ತಾರೆ ಸರ್? ನಮಗೂ ಈಗ ಇದ್ದಾಗ ಈ ನಮ್ಗಿಂತ ಮುಂದೆ ಬಂದು ಲೆಕ್ಕ ಹಾಕೋರು, ಅವ್ರ ಪೇಮೆಂಟ್ ತೊಗೊಳೋ ಲೆಕ್ಕ ಹಾಕೋರು ನಮ್ಗೆ ಏನೂ ಇಲ್ಲ. ಅವ್ರ ಮುಂದೆ ದೊಡ್ಡ ಜೀರೋ, ಅವ್ರ ಹೆಸರು ಹೇಳೋದು ಬೇಡ ಅಲ್ವಾ ಸರ್? ಹೇಳಿ, ಒಂದು ಸೀನಿಯಾರಿಟಿ ಬೆಲೆ ಇರಬೇಕು ಸರ್. ಇವತ್ತು ಎಷ್ಟು ಜನ ಸರ್, ಹೊನ್ನವಳ್ಳಿ ಕೃಷ್ಣ ಅವರು ಹಳಬ್ರು ಎಲ್ಲಿದ್ದಾರೆ ಸರ್ ಈಗ ಅವರು?
ಅವ್ರು ಸಿನಿಮಾ ಮಾಡೋರು.
1000 ಸಿನಿಮಾ ಮಾಡೋ ಹೊನ್ನವಳ್ಳಿ ಕೃಷ್ಣ ಎಲ್ಲಿದ್ದಾರೆ ಸರ್? ಎಲ್ಲಿ ಅವ್ರು ಕರೆದು ಕೆಲಸ ಕೊಡ್ತಾರೆ sir? Sir Rajkumar right hand sir Honnavalli Krishna ಅವರು. ಸುಮಾರು ಜನ ಇದ್ದಾರೆ ಸರ್, ನಂಗೆ ಲೆಕ್ಕ ಹಾಕೊಂಡ್ರೆ. ಬ್ಯಾಂಕ್ ಜನಾರ್ದನ್ ಸತ್ತೋದ್ರು ಸರ್. ಆಮೇಲೆ ಡಿಂಗ್ರಿ ನಾಗರಾಜ್ ಅವರು ಸರ್. ಸುಮಾರು ಜನ ಕಲಾವಿದರು ಇದ್ದಾರೆ ಸರ್. ದಯವಿಟ್ಟು ಡೈರೆಕ್ಟ್ರುಗಳಿಗೆ ಕೈ ಮುಗಿದು ಕೇಳ್ತೀನಿ, ಈ ಹಳೆ ಕಲಾವಿದ್ರು ಕರೆದು ಕೆಲಸ ಕೊಡಿ, ಅವ್ರ ಕೈ ತುಂಬ ಸಂಭಾವನೆ ಕೊಡಿ. ನೆನ್ಸ್ಕೊಂತಾರೆ ಸರ್, ನೆನ್ಸ್ಕೊಂತ ನಿಮ್ಮ ಪಿಕ್ಚರ್ಗಳು ಚೆನ್ನಾಗಿ ಹೋಗ್ತವೆ, ನಿಮ್ಮ ಪಿಕ್ಚರ್ ಚೆನ್ನಾಗಿ ಸೂಪರ್ ಡೂಪ್ ಆಗುತ್ತೆ. ನೀವು ಯಾರೋ ಎಲ್ಲ ಹೊಸಬನ್ನ ಹಾಕೊಂಡು ತೆಗಿತೀರ ಪಿಕ್ಚರ್, ಅದು ಎಲ್ಲಿ ಬಂತು ಅಂತ ಗೊತ್ತಾಗಲ್ಲ, ಎಲ್ಲಿ ಹೋಯ್ತು ಅಂತ ಗೊತ್ತಾಗಲ್ಲ ಸರ್. ಪ್ರತಿಯೊಬ್ಬರು ಆರ್ಟಿಸ್ಟ್ ಆಗೋಕೆ ಮನ್ಸಿರುತ್ತೆ ಸರ್. ಒಬ್ಬ ಕಲಾವಿದನಿಗೆ expressions, body language, dialogue delivery ಮುಖ್ಯ ಸರ್. ಯಾರು ಬೇಕಾದ್ರು ಅದಾಗ ಹೋಗೋ ದಾಸ್ತಾನ ಪಾತ್ರ ಮಾಡ್ತಾನೆ, ಅವ್ನು ಮಾಡೋಕ್ಕೂ ಒಬ್ಬ ಆರ್ಟಿಸ್ಟ್ ಮಾಡೋಕ್ಕೂ ಲಾಸ್ಟ್ ಆಫ್ ತುಂಬ ಡಿಫ್ರೆನ್ಸ್ ಇರುತ್ತೆ. ದಯವಿಟ್ಟು ಈ ಮಾತನ್ನ ನೀವು ತಪ್ಪು ತಿಳ್ಕೊಬೇಡಿ, ನಾನು ಹೇಳ್ತಾ ಇದ್ದೀನಿ ಅಂತ. ದಯವಿಟ್ಟು ಹಳೆ ಕಲಾವಿದ್ರು ಕರೆದು ಕೆಲಸ ಕೊಡಿ. ನನಗಲ್ಲ, ಹೊನ್ನವಳ್ಳಿ ಕೃಷ್ಣ ಇರ್ಬೋದು, ಸುಮಾರು ಜನ ಹಳೆ ಕಲಾವಿದರು, ಅವ್ರಿಗೆಲ್ಲ ಕರೆದು ಕೆಲಸ ಕೊಡಿ ಸರ್. ನೀವು ನನಗೆ ಕರೆದು ಕೆಲಸ ಕೊಡಿ ಅಂತ ಕೇಳ್ತಿರೋದಲ್ಲ, ಅವ್ರು ಹಳಬರು ಕೊಡಿ. ಇವತ್ತು ಹಳಬರು ಎಲ್ಲಿ ಸರ್, ಎಲ್ಲಿದ್ದಾರೆ ಸರ್ ಇವತ್ತು?
ಬಟ್ ನನಗೆ ಎಷ್ಟೋ ಜನ ಹೇಳೋ ರೀತಿನಲ್ಲಿ ಅವಕಾಶಗಳು ಕೊಡ್ತೀವಿ ಅಂತಂದ್ರೆ ಬ್ಯುಸಿ ಇದೀವಿ ಅಂತಾರೆ, ಇಲ್ಲ ಹೈಯೆಸ್ಟ್ ಪೇಮೆಂಟ್ ಕೇಳ್ತೀನಿ ಅಂತಾರೆ.
ಬಿಜಿ ಇದೀವಿ ಅಂತ ಯಾರು ಹೇಳ ಸರ್, ಪೇಮೆಂಟ್ ಅಂತ ಡಿಮ್ಯಾಂಡ್ ಮಾಡ್ತಾರೆ. ನೀವು ಪೇಮೆಂಟು ಒಂದು 4 ದಿನ 5 ದಿನ ಕ್ಯಾರೆಕ್ಟರ್ ಪೇಮೆಂಟ್ ಕಮ್ಮಿ ಮಾಡ್ಕೊಂತಾರೆ ಅವರು. ನೀವು ಒಂದು ದಿನಕ್ಕೆ ಬನ್ನಿ ಮಾಡೋಣ, ಒಂದು ದಿನಕ್ಕೆ ಅವ್ರು ಪೇಮೆಂಟ್ ಕೇಳೇ ಕೇಳ್ತಾರೆ ಅಲ್ವಾ? ಇವತ್ತು ಅವಕಾಶಗಳು ಯಾರು ಬಿಜಿ ಇದೀನಿ ಅಂತ ಹೇಳಕ್ ಹೋಗಲ್ಲ. ಹೊಟ್ಟೆ ಹಸ್ಕೊಂಡಿನೋ ಹೊಟ್ಟೆ ಹಸ್ಕೊಂಡೈತೆ ಅಂತ ಹೇಳ್ತಾರೆ ಹೊರತು ಊಟ ಮಾಡಿದ್ದೀನಿ ಅಂತ ಯಾರು ಹೇಳಕ್ಕಿಲ್ಲ. ನೀವು 5 ದಿನ 6 ದಿನ 7 ದಿನ ವರ್ಕ್ ಇತ್ತು ಅಂದರೆ ಏನೋ ಅದ್ರಲ್ಲಿ ಸಂಭಾವನೆ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಹೋಗಿ, ಯಾಕೆ 7 ದಿನ ವರ್ಕ್ ಐತಪ್ಪ ಅಂತೇಳಿ. ನೀವು ಒಂದು ದಿನಕ್ಕೆ ಇಷ್ಟು ಕೊಡ್ತೀನಿ ಬಾ ಅಂತ ಹೇಳಿದ್ರೆ ಯಾರು ಬರೋಕ್ಕಿಲ್ಲ ಸರ್. ಅದು ಏನು ರಾತ್ರಿ 10 ಗಂಟೆಗೆ ಫೋನ್ ಮಾಡ್ತೀರಾ, ಬರ್ರಿ ನಿಮ್ಗೆ ರಾತ್ರಿ ನಾಳೆ ಶೂಟಿಂಗ್ ಇದೆ, ಒನ್ ಡೇ ವರ್ಕ್ ಅಂತೀರಾ.
ರಾತ್ರಿ 10 ಗಂಟೆಗೆ.
ರಾತ್ರಿ 10 ಗಂಟೆಗೆ ನಾಳೆ ಬೆಳಗ್ಗೆ ಶೂಟಿಂಗ್ ಇದೆ ಬನ್ನಿ ಅಂತೀರ. ಅದು ಏನು ಎಲ್ಲರೂ ಸುತ್ತ ಬಳಸಿ ಮಾತಾಡಿ ಪೇಮೆಂಟ್ ಅವ್ನು ಜಾಸ್ತಿ ಕೇಳಿದ್ರೆ ಇವನಿಗೆ ಒಂದು ಸಾಕು ಅಂತೀರಾ ಅಷ್ಟೇ ಅಲ್ವಾ? ಯಾರು ಒಪ್ತಾರೆ? ಆ ಸ್ಥಾನದಲ್ಲಿ ನೀವಿದ್ರು ನಾನು ಫೋನ್ ಮಾಡಿದ್ರೆ ಏನು ಹೇಳ್ತೀರಾ ನೀವು ಅಲ್ವಾ? ಅದು ನೀವು ಯೋಚನೆ ಮಾಡಬೇಕು. ದಯವಿಟ್ಟು ಈಗ ಮುಂದೆ ಬರೋ ಡೈರೆಕ್ಟರ್ಗಳು ಇರ್ಬೋದು, ಹೊಸಬ್ರು ಇರ್ಬೋದು, ಹಳಬ್ರು ಇರ್ಬೋದು, ಹಳೆ ಕಲಾವಿದರಿಗೆ ಕರೆದು ಕೆಲಸ ಕೊಡಿ, ಅವ್ರ ಕೈ ತುಂಬ ಸಂಭಾವನೆ ಕೊಡಿ. ಭಗವಂತ ನಿಮ್ಗೆ ಒಳ್ಳೇದು ಮಾಡ್ತಾನೆ. ನಿಮ್ಮ ಪಿಕ್ಚರ್ ತೆಗೆಯೋದ್ರ ಸೂಪರ್ ಡೂಪ್ ಆಗುತ್ತೆ, ಸತ್ವ ಸೂಪರ್ ಡೂಪ್ ಆಗುತ್ತೆ. ಯಾಕೆ ಅಂದರೆ ಹಳೆ ಕಲಾವಿದರು ಶಾಡೋ ಇದ್ದರೆ ನಿಮ್ಮ ಪಿಕ್ಚರ್ಗೂ ಸಕ್ಸಸ್ಫುಲ್ ಆಗುತ್ತೆ ಸರ್. ಹಳೆ ಕಲಾವಿದರು ಶಾಡೋ ಇಲ್ಲ ನಿಮ್ಮ ಪಿಕ್ಚರ್ ಸಕ್ಸಸ್ ಆಗಲ್ಲ. ಅದು ಹೇಳ್ತೀನಿ ಕೇಳಿ. ಯಾವತ್ತು ಫ್ರೇಮಲ್ಲಿ ಒಬ್ಬ ಆರ್ಟಿಸ್ಟ್ನ ನೀವು ಕ್ಲೋಸಪ್ ಲಾಂಗ್ ಶಾಟ್ ಇದ್ದಾಗ ಅವ್ನ ಬಾಡಿ ಲ್ಯಾಂಗ್ವೇಜು, ಅವ್ನ ಎಕ್ಸ್ಪ್ರೆಷನ್ಸು, ಅವ್ನ ಡೈಲಾಗ್ ಡೆಲಿವರಿ ಅವನ್ನ ನೋಡ್ತಾರೆ ಸರ್, ಜನ ಎಂಜಾಯ್ ಮಾಡ್ತಾರೆ. ನೀವು ಯಾರು ನಿಂತ್ಕೊಂಬ ಟಾಟಾ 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 ಅಂತ ಹೇಳೋಬಿಟ್ಟು ಅದು ಅಷ್ಟೇ. ನಾನು ನನಗೆ ಕೊಡಿ ಅಂತ ಹೇಳ್ತಿಲ್ಲ, ನಮ್ಮಂಥ ಕಲಾವಿದರು ಕೊಡಿ, ಹಳಬರಿಗೆ ಕೊಡಿ, ಯಾವ ಕ್ಯಾರೆಕ್ಟಿಗೆ ಆ ಶೂಟಬಲ್ ಆಗ್ತಾನೆ ಕೊಡಿ ಅವ್ರಿಗೆ. ಓಯ್, ಈ ಹಳೆ ಕಲಾವಿದ ನಿಮ್ಗೆ ಟೈಮ್ ಸಲ ಬಂದಿಲ್ವಾ? 6 ಗಂಟೆ ಶೂ, ನೀವು 7 ಗಂಟೆ ಫಸ್ಟ್ ಶಾಟ್ ತೆಗಿತೀರಂದ್ರೆ 6 ಗಂಟೆ 6:30 7:30ಗೆ ಇತ್ತಲ್ಲಪ್ಪ ಅಲ್ವಾ? ಯಾರನ್ನ ಲೇಟ್ ಮಾಡಿದಾರಾ ಅಂಥವ್ರ ಮೇಲೆ ನೀವು ಚಾರ್ಜ್ ಮಾಡಿ. ಅಂಥವ್ರ ಮೇಲೆ ಇಲ್ಲಪ್ಪ ನೀವು ಸರಿ ಶೂಟಿಂಗ್ ಟೈಮ್ ಕರೆಕ್ಟಾಗಿ ಬಾ ಅಂತೇಳಿ. ಯಾಕೆ ಹೇಳ್ತಿದ್ದೀನಿ, ನಾವು ನೊಂದಿದ್ದೀವಿ ಸರ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ. ದಯವಿಟ್ಟು ಇನ್ನು ಮುಂದಕ್ಕಾದ್ರೂ ಹಳೆ ಕಲಾವಿದ್ರು ಕರೆದು ಅವ್ರಿಗೆ ಒಳ್ಳೊಳ್ಳೆ ಪಾತ್ರಗಳು ಕೊಡಿ, ಅವ್ರ ಕೈಲಿ ಪಾತ್ರಗಳು ಮಾಡಿಸ್ಕೊಳ್ಳಿ. ಅವ್ರ ಶಾಡೋ ನಿಮ್ಮ ಪಿಕ್ಚರ್ ಆಗಿದ್ದರೆ ಪಿಕ್ಚರ್ 100% ಸಕ್ಸಸ್ಫುಲ್ ಆಗುತ್ತೆ. ಇಷ್ಟಂತೂ ಗಂಡೋ ವಶವಾಗಿ ಹೇಳ್ತೀನಿ ಸರ್, ನಾನೇ ಅಲ್ಲ ಬೇರೆಯವರು ಅಷ್ಟೇ. ಹಳೆ ಕಲಾವಿದರು ಶಾಡೋ ಪಿಕ್ಚರ್ಗಳು ಇತ್ತು ಅಂದರೆ ಅವ್ರು ಮಾಡೋಕೆ ಬಾರ ಇವ್ರು ಮಾಡೋಕೆ ಅಂತ ಬರ್ತಾರೆ. ನೀವು ಹೊಸಬ್ರು ಕರ್ಕೊಂಡ್ ಮಾಡಿಸಿದ್ರೆ ಜನಕ್ಕೆ ಆರ್ಟಿಸ್ಟ್ಗೆ ಅವ್ರಿಗೆ ಗೊತ್ತೇ ಇರೋಕ್ಕಿಲ್ಲ, ಯಾರು ಕರ್ಕೊಂಬಂದು ಪಿಕ್ಚರ್ ನೋಡ್ತಾರೆ?
ಈಗಾಗಲೇ ನೀವು ಒಂದು ವರ್ಡ್ ಅಂದ್ರಿ, ಪ್ಯಾನ್ India ಸಿನಿಮಾಯಿಂದ ಹಾಳಾಗ್ತಾ ಇದೆ ಇಂಡಸ್ಟ್ರಿ.
ಪ್ಯಾನ್ India ತೆಗೆದು ಹೀರೋಗಳಿಗೆ ಶೇನ್ ಆಗ್ತಿದ್ದಾರೆ, ಬಟ್ ಬೇರೆಯವರಿಗೆಲ್ಲ ಅವಕಾಶ ಇದೆ ಸರ್. ಅಲ್ಲ, ನಾನು ಹೇಳಿದ ವಿಷಯ ಅದು.
ಬಟ್ ಇವ್ರು ಪ್ಯಾನ್ India ಆಂಧ್ರದಲ್ಲೋ ತಮಿಳ್ನಾಡಲ್ಲೋ ಪ್ಯಾನ್ India ಪಿಕ್ಚರ್ ಮಾಡ್ತಾರೆ, ಅದು ಕನ್ನಡ ಡಬ್ ಮಾಡಿಬಿಟ್ಬಿಡ್ತಾರೆ. ಕನ್ನಡದವ್ರಿಗೆ ಏನು ಸಿಕ್ತು ಬೆನಿಫಿಟ್ಟು? ಪಿಕ್ಚರ್ ನೋಡ್ಬೇಕಷ್ಟೇ.
ಅಲ್ಲಲ್ಲ, ಪ್ಯಾನ್ India ಕನ್ನಡದಲ್ಲೂ ಮಾಡ್ತಾ ಇದಾರಲ್ಲ.
ಕನ್ನಡದಲ್ಲೂ ಮಾಡ್ತಿದ್ದೆ, ಕನ್ನಡದಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ತೆಗಿತಾರೆ ಅವ್ರು. ಪ್ಯಾನ್ India ಬಿಟ್ಟು ಕನ್ನಡ ಇವಾಗ ಕೇಳಿ ಅದು ಪ್ಯಾನ್ India ಪೂರ್ತಿ ಕನ್ನಡದಲ್ಲೇ ಶೂಟಿಂಗ್ ಮಾಡಿದ್ರು. ಕನ್ನಡದಲ್ಲಿ ಎಷ್ಟು ಜನ ಜೂನಿಯರ್ ಆರ್ಟಿಸ್ಟ್ಗೂ ಎಷ್ಟು ಇವರಿಗೆ ಸುಮಾರು ಜನ ಕೆಲಸ ಸಿಕ್ಕಿದೆ.
ನೀವು ಹೇಳ್ತಾ ಇರೋದು ಡಬ್ಬಿಂಗ್ ಸಿನಿಮಾಗಳು, ರೀಮೇಕ್ ಸಿನಿಮಾಗಳು, ಡಬ್ಬಿಂಗ್.
ಅದ್ರ ಬಗ್ಗೆ ನೀವು ಮಾಡಿ ಡಬ್ಬಿಂಗ್ ಪ್ಯಾನ್ India ತೆಗೆದ್ರು ಅದರಲ್ಲೂ ಕನ್ನಡದವರೇ ಮಾಡಿರ್ತಾರೆ, ಇದರಲ್ಲೂ ಕನ್ನಡದವರೇ ಮಾಡಿರ್ತಾರೆ. ದಯವಿಟ್ಟು ಹಳೆ ಕಲಾವಿದರು ಕರೆದು ಕೆಲಸ ಕೊಡಿ ಸ್ವಾಮಿ. ನಮಸ್ತೆ. ದಯವಿಟ್ಟು ನನ್ನ ಮಾತಲ್ಲಿ ತಪ್ಪಿದೆ ಅನ್ನತ ಭಾವಿಸ್ಬೇಡಿ. ನಮಸ್ಕಾರ.
Chitraloka, Chitraloka.